ನಾನಿವಾಗ ಸ್ಕೂಲಿಗೆ ಸೇರ್ಕೊಳಕ್ ಬಂದಿದ್ದೀನಿ. 50 ಲಕ್ಷ ದುಡ್ಡು ಉಳಿತದಂತೆ. ಮಾನ್ಯ, ನಾನು ತಮಾಷೆ ಮಾಡ್ತಾ ಇಲ್ಲ, ನಿಜವಾಗ್ಲೂ ಹೋಗ್ತಿದ್ದೀನಿ. ನಮ್ಮ ಮನೇಲಿ ನಂಗೆ ಪ್ರೀತಿನೇ ಇಲ್ಲ, ಏನೂ ಇಲ್ಲ. ನಿಮ್ಮ ಅಕ್ಕ ಹೋಯ್ತಾಳ್ ಕಣೆ ಸನ್ಯಾಸಿ ಆಗಕ್ಕೆ. ನಾನು ಹೋದ್ರೆ ಸಾಕು ಅಂತ ಕಾಯ್ತಾವ್ರೆ. ಗಾಯ್ಸ್, ನಾನಿವಾಗ ಸ್ಕೂಲಿಗೆ ಸೇರ್ಕೊಳಕ್ ಬಂದಿದ್ದೀನಿ. ಇಲ್ಲಿ ನೋಡ್ರಿ ಮಕ್ಕಳು. ಸೊ ನಾನು ಸ್ಕೂಲಿಗೆ ಸೇರ್ಕೊಳಕ್ ಬಂದಿಲ್ಲ, ಇದು ಇಶಾ ವಿದ್ಯಾಲಯ. ಸೊ ಹಿಂಗಿದೆ ನೋಡಿ, ಒಂದ್ಸಲ ತೋರಿಸ್ತೀನಿ. ಮಕ್ಕಳೆಲ್ಲ ಈ ಡ್ರೆಸ್ಸಲ್ಲಿ ಇದ್ದಾರೆ. ನಮ್ಮ ಕಡೆ ಕರ್ನಾಟಕದಲ್ಲೆಲ್ಲ ಬ್ಲೂ ಕಲರ್ ಇರ್ತಾರೆ, ಇಲ್ಲಿ ಈ ಕಲರ್ ಬಟ್ಟೆ ಒಟ್ನಲ್ಲಿ. ಸೊ ಏನಂತಂದ್ರೆ ಇದು ಸ್ಕೂಲು. ಇಲ್ಲಿ ನೋಡಿ, ಇಲ್ಲಿ ಹಳ್ಳಿ ಮರ ಐತೆ ಎಲ್ಲಾ ಕಡೆ. ಗೈಸ್, ಇಲ್ಲಿ ಬಂದು ನೋಡ್ದಂಗೆಲ್ಲ ಪಾಸಿಟಿವ್ ವೈಬ್ಸ್ ಅನ್ಕೊಳ್ಳಿ. ಕ್ಲಾಸ್ ಎಷ್ಟು ಚೆನ್ನಾಗಿದೆ. ಹಾಯ್, ನಮಸ್ಕಾರ. ಕ್ಲಾಸು ಹೆಂಗಿದೆ ಅಂತಂದ್ರೆ ಫುಲ್ಲು ಮಾಡ್ರನ್ ಆಗಿಲ್ಲ. ನಾನು ಓದ್ತಿದ್ದೆ ನೋಡಿ ಅವಾಗ, ಹಂಗೆ ಐತೆ. ನಾನು ಈ ಥರ ಸ್ಕೂಲಲ್ಲಿ ಓದಿದ್ದು, ಈ ಥರ ಹಿಂಗೆಲ್ಲ ಬರ್ದಿದ್ದು. ಈಗಿನ ಸ್ಕೂಲಲ್ಲಿ ಫುಲ್ಲು ಪಳಪಳ ಅಂತ ಹೊಳಿತಾ ಇರುತ್ತೆ. ಇಲ್ಲಿ ನೋಡಿ, ನಾನು LKGಲಿ ಇದ್ದಾಗ ಹಿಂಗೆ ಇದ್ದಿದ್ದು. ಗೈಸ್, ಪ್ರತಿ ಮೆಟ್ಲಲ್ಲೂ ಒಂದು ಮೆಸೇಜ್ ಇದೆ ಗೈಸ್. ಹಾಗೆ ಇಲ್ಲಿ ಕೆಳಗಡೆ ಬನ್ನಿ, ತೋರಿಸ್ತೀನಿ ಏನಿದೆ ಅಂತ. ಸೊ ಇಲ್ಲಿ ನೋಡಿ, ಕೆಳಗಡೆ ನೋಡಿ, ಪ್ರತಿ ಮೆಟ್ಲಲ್ಲೂ ಒಂದು ಥಾಟ್ ಬರ್ದಿದ್ದಾರೆ.
ಸ್ಕೂಲಲ್ಲೆಲ್ಲ ಈ ಬಿಲ್ಡಿಂಗ್ ಮೇಲೆ ನಮ್ಮ ಅವ್ರು ಬ್ರ್ಯಾಂಡಿಂಗ್ ಮಾಡ್ತಾರೆ.
ಹಿಂದೆ ಹೋಗು ಸ್ವಲ್ಪ, ಒನ್ ಎಕ್ಸಲ್ ತೆಗಿತೀನಿ. ಗೈಸ್, ಇಲ್ಲಿ ನೋಡಿ ಗೈಸ್, ಅನಿಮಲ್ಸ್ ಎಲ್ಲ, ಪ್ಲಾಂಟ್ಸ್ ಎಲ್ಲ ಇದು. ಪ್ರತಿ ಗೋಡೆ ಮೇಲೂ ಏನಾದರೂ ಇದೆ ಗೈಸ್, ಏನಾದರೂ ಥಾಟು, ಏನಾದರೂ ಯೂಸ್ಫುಲ್ ಇದೆ. ಇಲ್ಲಿ ನೋಡಿ, ಇದು ಅನಿಮಲ್ಸ್ ಎಲ್ಲು, ಅದು ಪ್ಲಾಂಟ್, ಇದು ಅನಿಮಲ್. ಗೈಸ್, ಮರ್ತೋಗೈತೆ ಗೈಸ್.
ಪಾಸ್ ಆಗಲ್ಲ ನೀನು, ನನ್ಗೆ ಗೊತ್ತು. ನೀನು ಫೇಲ್ ಆಗಿ ಯಾರ ಹತ್ರ ಕಾಪಿ.
ಏ ಏ ಇಲ್ಲ, ಲೈಕ್ ಗೊತ್ತಾಗ್ತಾ ಇಲ್ಲ ಗೈಸ್. ಇದು ಅನಿಮಲ್ಸ್ ಎಲ್ಲ, ಇದು ಏ ಇದು ಪ್ಲಾಂಟ್ಸ್ ಎಲ್ಲ, ಇದು ಅನಿಮಲ್ಸ್ ಎಲ್ಲ. ಗೈಸ್, ತುಂಬಾ ವರ್ಷಗಳಾದ್ಮೇಲೆ ಇವ್ರ ಜೊತೆ ನಾನು ವಾಲಿಬಾಲ್ ಆಡ್ತಾ ಇದ್ದೀನಿ.
ಗೈಸ್, ನಮ್ಮ Nithyashree ಹೋಗೋಣ ಆಟ ಆಡಕ್ಕೆ ವಾಲಿಬಾಲ್ನ. ಊ ಒಳ್ಳಲ್ಲೇ ಊ ನಿತ್ಯ, ಊ ನಿತ್ಯ. ಗೈಸ್, ಇವಾಗ Nithyashree, ಏ ಇರೋ. Nithyashree ಇವಾಗ ಎರಡು ಹುಡುಗರ ಜೊತೆ ಪೋಟಿಯನ್ನು ಬಿದ್ದಿದ್ದಾರೆ. ಯಾರು ಗೆಲ್ಲುತ್ತ? In the count of 3, 2, 1 and go! Nithya, Nithya, Nithya! Guys, Nithya full ಜೋರಾಗಿ ಬಿದ್ದು ಸಗದಾಗಿ ಏಟ್ ಮಾಡ್ಕೊಂಡವಳಂತ ಇಲ್ಲಿ.
ರನ್ನಿಂಗ್ ರೈಸು ಬುಗ್ರಿಸ್ಬಿಡ್ತು ಯಾಕೋ ತುಂಬಾ ದಿನ ಆಯ್ತು.
ಸೊ ನೈಸ್ ಗೈಸ್, ಇವಾಗ ಅವ್ರೇನೋ ಆಡ್ತವ್ರೆ, ಹೋಗೋಣ.
ನಿಂಗೆ.
ಹ್ಞೂ, ಬೀಳಿ ಆಟ ಅಂದ್ಮೇಲೆ ಬಿದ್ದು ಎದ್ದು ಮಾಡಿದ್ರೇನೆ ಅದು ಆಟ. ಹಂಗಂಗೆ ಏನ್ ಆಟ?
ನಾನ್ಯಾಕೆ ಬಿದ್ದೆ?
ಬಿಡಿ ಬಿಡಿ, ಎತ್ಕೊ.
ಸದ್ಯ ಏನು ಗೈಸ್, ನಾನು ಸಂಜೆ ಒಂದ್ ಟೀಮಲ್ಲಿ ಇದ್ವಿ. ಇವಾಗ ವಾಲಿಬಾಲ್, ವಾಲಿಬಾಲ್ ಅಲ್ತು ಥ್ರೋ ಬಾಲು. ನಮ್ಮ ಟೀಮ್.
ನಮ್ಮ ಟೀಮ್ ಹೆಸರು. ಇವಾಗ ಆ ಟೀಮಲ್ಲಿ ಯಾರು ಗೆಲ್ತಾರೆ ಅವ್ರ ಜೊತೆ ನಾವು ಆಡ್ತೀವಿ. Final guys, state level guys, state level ತರ ಆಡ್ತಾ ಇದೀವಿ ನಾವು. ಗೈಸ್, ಪ್ರತಿ ಸಲ ಬರೀ ಯಾವತ್ತ ರಿಗ್ರೆಟ್ ಇತ್ತು ಏನಂತಂದ್ರೆ, ವಿಡಿಯೋ ಎಡಿಟ್ ಮಾಡಿಲ್ಲ, ಅದೇ ಎಡಿಟ್ ಮಾಡಿಲ್ಲ ಅಂತ ರಿಗ್ರೆಟ್ ಮಾಡ್ಕೋತಿದ್ವಿ. ಇವತ್ತು ಯಾರು ರಿಗ್ರೆಟು ಇಲ್ಲ, ಆಗಿದ್ದಾಗ್ಲಿ. ಮಾದಪ್ಪನ ಜಾತ್ರೆ ಜೈ ಜೈ ಮಕ್ಕಳು.
So this is, I love them. I preserve.
ಅವಾಗಲಿಂದ ಅದೇ ಹೇಳ್ತಿದ್ದಿಲ್ಲ, ಯಾಕಂದ್ರೆ ಗೈಸ್ ಅದು
ಪ್ರಿಸರ್ವ್ ಮಾಡಿದ್ದೀನಿ. I love flowers.
ಹಾ, ನಾನು ಕೊಟ್ಟಿರೋದು ಇಟ್ಟಿದ್ಯಾ? ಹಾ, ಇಟ್ಟಿದ್ಯಾ? ಗೈಸ್, ಗೋಶಾಲೆ ಎಲ್ಲ ಮುಗಿಸ್ಕೊಂಡು ಫೋನಲ್ಲಿ ಚಾರ್ಜ್ ಇಲ್ಲದೆ, ಸ್ಟೋರೇಜ್ ಇಲ್ಲದೆ, ಮತ್ತು ಇನ್ನೊಂದು ಫೋನಲ್ಲಿ ಸ್ವಲ್ಪ ವ್ಲಾಗ್ ಮಾಡಿ, ಏನೇನೋ ಮಾಡಿ, ಆಮೇಲೆ ಫೈನಲಿ ರೂಮಿಗೆ ಬಂದು ಸ್ವಲ್ಪ ಮಲ್ಕೊಂಡ್ವಿ. ಫುಲ್ ಎಂಜಾಯ್ ಮಾಡಿದ್ವಿ ಅನ್ಕೊಳ್ಳಿ ಗೈಸ್. ಸೊ ಇದು ಕೊನೆಯ ದಿನ, ಕೊನೆಯ ರಾತ್ರಿ ಕೊಯಂಬತ್ತೂರಲ್ಲಿ ಈಶಾ ಫೌಂಡೇಶನಲ್ಲಿ ಫೈನಲಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಹೊರಡಲಿದ್ದೇವೆ. ಎಷ್ಟು ಗಂಟೆಗೆ ಹೊರಡೋದು ಅಂತಂದರೆ 9 ಗಂಟೆ, 9 ಗಂಟೆಗೆ ಹೊರಟ್ಬಿಡ್ತೀವಿ. 3 ಡೇಸ್ ಇದ್ವಿ ಇಲ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಿಂಗೂ ಬದುಕ್ಬೋದಾ, ಹಿಂಗೂ ಜೀವನ ಮಾಡ್ಬೋದಾ ಅಂತ ಎಲ್ಲ ತಿಳ್ಕೊಂಡೆ. ಅಂದರೆ ಏನೇನು ತಿಳ್ಕೊಂಡೆ ಅಂತಂದರೆ, ಇಲ್ಲಿನ ಲೈಫ್ ಸ್ಟೈಲು, ಫುಡ್ಡು ಹೇಗೆ ತಿಂತಾರೆ ಮತ್ತು ಹೇಗೆ ಮೆಡಿಟೇಟ್ ಮಾಡ್ತಾರೆ. ಸೊ ನಾನೇನು ಕಲಿತೆ ಅಂತಂದರೆ ಗೈಸ್, ಮತ್ತು ಡಿಸಿಪ್ಲಿನ್ ಆಗಿರ್ತಾರೆ, ಟೈಮ್ ಸೆನ್ಸ್ ಅಂತೂ ಪಕ್ಕ ಇರುತ್ತೆ. ಇವಾಗ ಏನು ಹೇಳ್ತಿದ್ದೀನಿ ಅದು ಯಾವುದು ನಂಗಿಲ್ಲ, ಬಟ್ ಇಲ್ಲಿ ಇವ್ರು ನೋಡಿದ್ಮೇಲಂತೂ ಕಲ್ತ್ಕೋಬೇಕು ಅಂತ ಅನ್ನಿಸ್ತು. ಬಟ್ ಇಂಪ್ರೂವ್ ಮಾಡ್ಕೊಳ್ಳೋಣ. ಟೈಮ್ ಸೆನ್ಸು, ಡಿಸಿಪ್ಲಿನು ಎಲ್ಲ ಐತೆ. ನಾನಂತೂ ಇಲ್ಲಿ ತುಂಬ ಕಲಿತೆ. ಹೊರಡ್ತಿದ್ದೀವಿ ಗೈಸ್ ಫೈನಲಿ. ಗೈಸ್, ನಾವು ಹೊರಡಬೇಕು ಗೈಸ್. ಈ ಥರ ಅರೇಂಜ್ ಮಾಡಿದ್ದಾರೆ, ನಾವು ಹೋಗಕ್ಕೆ ಹಿಂಗೆ ಅರೇಂಜ್ ಮಾಡಿದಾರಾ, ಬೆತ್ತು ಬೇಜಾರಾಗ್ತಿದೆ. ಇಲ್ಲಿ ನೋಡ್ರಿ, dinner, candle light dinner guys. ಇರ್ನಾರ್ದಲ್ಲಿರೋ ಬಿಟ್ಕೊಂಡು ಒಯ್ಯೋದಾಗೆ ಇದನ್ನೆಲ್ಲ ಮಿಸ್ ಮಾಡ್ಕೊ. ಗೈಸ್, ಅದೇ ಒಂದೇ ಅವರ್ ಟೈಮ್ ಇರೋದು, ಅವ್ರಿಗೆ ನಿಜ ಕಾಯಲ್ಲ. ಅದು ಬೇರೆ ಯೂನಿಯನ್ ಬ್ಯಾಂಕ್ ಹತ್ರ ಹೋಗ್ಬೇಕು ಬಾ.
ನಿನ್ ಕಷ್ಟ ಏನು?
ಈಗ 700 ರೂಪಾಯಿ ಹೋಯ್ತು ಅದ್ಕೋ. What next? ನಾಳೆಗೆ ಎಷ್ಟು ಗಂಟೆ ಬಸ್ ಸಿಗುತ್ತಾ? ಗೈಸ್, ನಾವೇನೋ ಹೊರಟೋಗಿದ್ರೆ ಇಷ್ಟೊಂದೆಲ್ಲ ಮಿಸ್ ಮಾಡ್ಕೋತಿದ್ವಿ ನಾವು. ಸಂಧ್ಯಾ, ಇವಾಗ ಎಷ್ಟು ನಿಮಿಷದಲ್ಲಿ? 2 ಮಿನಿಟ್ಸ್ದಲ್ಲಿ ತಿನ್ಬೇಕಿದ್ನಿಲ್ಲ.
ಚೆನ್ನಾಗಿರೋ ಊಟನ ನೆಮ್ಮದಿಯಾಗಿ ತಿನ್ನಕ್ ಬಿಡ್ತಾ ಇಲ್ಲ ಇವಳು.
ನೀನು 700 ರೂಪಾಯಿ ಹೊಗೆ ಹಾಕ್ಸ್ಕೊಂಡ್ರೆ ನಾಳೆ ಗಂಟೆ ಇಲ್ಲೇ ಇರಬೇಕು. ಹಂಗೂ ನಾಳೆ ಯಾವ್ದು ಬಸ್ ಇಲ್ಲ. ಗೈಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇವಾಗ ನಾವು ಹೊರಡ್ತಿದ್ದೀವಿ. ಗೈಸ್, ಎಲ್ಲ ಪ್ಯಾಕ್ ಮಾಡಾಯ್ತು. ಇವಾಗ ಅರ್ಜೆಂಟಲ್ಲಿ ಹೋಗ್ತಿದ್ವಿ. ನಾನು ಯಾವತ್ತು ಇಷ್ಟು ವ್ಲಾಗ್ ಮಾಡಿದ್ದೀವಿ ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಅಂತ ಬಿಟ್ಟರೆ ಇನ್ನೇನು ಹೇಳಿದ್ದೀನಿ ಹೇಳ್ರಿ ನೀವು. ಗೈಸ್, ನನ್ನ ಕನ್ನಡಕ ಮುರಿದೋಯ್ತು. ಇವಾಗ ಹಳೆ ಕನ್ನಡಕನ ಹಾಕೊಂಡಿದ್ದೀನಿ. ಅಲ್ಲಿ ಹೋಗಿ ರೆಡಿ ಮಾಡಿಸ್ಬೇಕು. ಸೊ ಯಾ ಗೈಸ್, ಈ ರೂಮಿಂದ ನಾವು ವಿದಾಯ ಹೇಳ್ತಿದ್ವಿ. Last day. So finally tata tata guys, tata. So ಇಲ್ಲಿ ಕೀ ಕೊಟ್ಬಿಟ್ಟು ಹೋಗಬೇಕು. ನಮಸ್ಕಾರ. Thank you guys. We are leaving ನಾವು. ಸೊ ನಾಳೆಯಿಂದ ನಮ್ಮ ಮನೆಯಲ್ಲಿ ವ್ಲಾಗ್ ಬರುತ್ತೆ. ಈ ಪ್ಲೇಸ್ನ ಬಿಟ್ಟು ಹೋಗೋಕೆ ಒಂಥರ ಬೇಜಾರಾಗ್ತದೆ, ಬಟ್ ನಮಗೆ ಮನೇಲೂ ಕೆಲಸ ಇರುತ್ತೆ. ನಮ್ಮ ಅಮ್ಮನೂ ಯಾವಾಗ ಬರ್ತೀಯಾ, ಯಾವಾಗ ಬರ್ತೀಯ ಅಂತ ಕೇಳ್ತಾನೆ ಇದ್ರು. ಸೊ ಯಾ, ಫ್ಯಾಮಿಲಿನೂ ಬಿಟ್ಟಿರೋಕ್ಕಾಗಲ್ಲ. ಈ ಪ್ಲೇಸ್ ಒಂಥರ ಸಖತ್ತಾಗೈತೆ. ಫೈನಲಿ ನಾವು ಹೊರಡ್ತಿದ್ವಿ. ಇದೇ ಬಸ್ಸು ತೋರಿಸಿದ್ನಲ್ಲ ಗೈಸ್, ಬಸ್ ಟೂರು ಇದು ನೋಡಿ. ಇಲ್ಲಿ ಮೇಲೆ ಹಿಂಗೆ ಮಲ್ಕೋಬೋದು. ಸೊ ಕೆಳಗಡೆ ಈ ಥರ ಇದೆ. ಸೇಮ್ ಆಸ್ it is ಇರುತ್ತೆ, ಬಟ್ ಇಲ್ಲಿ ಒಬ್ಬೊಬ್ಬರೇ ಜರ್ನಿ ಮಾಡೋರು ಮಾಡ್ಬೋದು. ಫೈನಲ್ ಆಗಿ ಒಂದು ತೋರಿಸ್ತೀನಿ ನೋಡಿ. ಇಷ್ಟೇ ಗೈಸ್ ಬಸ್ಸು. ಚೆನ್ನಾಗೈತೆ ಒಂಥರ. ನಾವು ಇದೇ ಬಸ್ಸಲ್ಲಿ ಇವಾಗ ಗೋಯಿಂಗ್ ಟು ಬ್ಯಾಂಗ್ಳೂರ್, ಆಮೇಲೆ ಮಂಡ್ಯ.
ಅವರು ನಾವು ಒಳ್ಳೆ ಹೊರಟಿದ್ದೇವೆ ನಮ್ಮ ಮನೆಗೆ. ಅವ್ರು ಹೊರಟಿದ್ದಾರೆ ಎಲ್ಲಿಗೆ? ಸ್ಯಾಟಲೈಟ್ಗೆ. ಸೊ ಸಿಗುವ ಮತ್ತೆ. ಬಾಯ್ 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 ನಿತ್ಯ.
ವಿಡಿಯೋ ಮಾಡೋಕ್ಕಾಯ್ತಲ್ಲ.
ಬಾಯ್.
ಬಾಯ್.
Miss you.
Bye guys, welcome back to my YouTube channel Nithyashree. ಏನಂತಂದ್ರೆ ಬೆಂಗಳೂರಿಂದ, ಅಲ್ಲ ಅಲ್ಲ ಅಲ್ಲ, ಕೊಯಂಬತ್ತೂರಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಇವಾಗ ಮನೆಗೆ ಬಂದಿರೋದು. ಗಾಯ್ಸ್, ಏನಂತಂದ್ರೆ ಇಶಾಗ್ ಹೋದ್ಮೇಲೆ ಇಶಾದಲ್ಲಿ ಎಷ್ಟು ಪೀಸ್ ಆಗಿತ್ತು ಕಣಮ್ಮ. ಎಲ್ಲ ನಮಸ್ಕಾರ ನಮಸ್ಕಾರಂ ಅಂತ ಇದ್ರು. ನಾನು ಹೊತ್ತಾಗೆ ಎಲ್ಲ ಬಿಟ್ಬಿಟ್ಟು ಅಲ್ಲೇ ಸೇರ್ಕೊಬಿಡ್ತೀನಿ ಅತ್ತಾಗೆ. ನಾನೇ ತಂಗಿ, ನಮಸ್ಕಾರಂ ನಮಸ್ಕಾರಂ. ಅದೇ ನಾನು ಸನ್ಯಾಸಿ ಆಗಕ್ಕೆ ಹೋಯ್ತೀನಿ ಕಣೆ ಅಲ್ಲಿ.
ಸಾಂಗ್ ಹಾಕೊಳಕ್ ರೆಡಿ ಆಗಿದ್ದಾಳೆ.
ಹಾ.
ಸಾಂಗ್ ಹಾಕೊಳಕ್ಕೆ ರೆಡಿ.
ಸಾಂಗ್ ಹಾಕೊಳಕ್ಕೆ ಅಂದ್ರೆ?
ಅನ್ಯಾಯಕಾರಿ ಬ್ರಹ್ಮ.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ. ಆ ಕೋರ್ಸ್ನ ಕಂಪ್ಲೀಟ್ ಮಾಡ್ಮೇಲೆ ಕರಿತಾರಂತೆ, ಹೋಗ್ಬೇಕಂತೆ. ಗೈಸ್, ಅದು ಕೋರ್ಸ್ ಐತೆ. ಅದು ಕೋರ್ಸ್ ಕಂಪ್ಲೀಟ್ ಮಾಡಿ ನಾನು ಅಲ್ಲೇ ಹೋಗ್ತೀನಿ, ಅಲ್ಲೇ ಇರ್ತೀನಿ. ಹೋಗಿರೋಗು ಅಂತವ್ರು ನಮ್ಮ ಅಮ್ಮ. ಏನು ಬಿಸಿಲಿಗೆ ಮಕ ಕೊಡ್ಬೇಕಂತೆ. ಏನಂತಂದ್ರೆ ಬಿಸಿಲಿಗೆ ನನ್ನ ಮಕ ತೋರಿಸ್ದೆ ತೋರಿಸ್ದೆ. 2 ದಿನ ಕೊಯಂಬತ್ತೂರಲ್ಲಿ ಇದ್ನಲ್ಲ, 3 ದಿನ, ಅಲ್ಲಿ ಬಿಸಿಲಿಗೆ ಫುಲ್ಲು ಕಲರ್ ಚೇಂಜ್ ಅನ್ಕೊಳ್ಳಿ. ಫುಲ್ಲು ಸ್ಕಿನ್ನೇ ಒಂಥರ ಸೆನ್ಸಿಟಿವ್ ಸ್ಕಿನ್ ಅಲ್ಲ ನಂದು, ಫುಲ್ಲು ಒಂಥರ ಈ ಥರ ಆಗ್ಬಿಟ್ಟಿತ್ತು. ಯಾವ ಥರ ನಮ್ಮ?
ಕೊರ್ಗೆ.
ಕರ್ಗೆ.
ಫುಲ್ಲು ನನ್ನ ಕಲರೇ ಬೇರೆ ಥರ, ನಾನು ಬೇರೆ ಥರನೇ ಆಗ್ಬಿಟ್ಟಿದ್ದೆ. ನಾನಿರೋ ಕಲರೇ ಬೇರೆ, ನಾನು ಅಲ್ಲಿ ಬಂದು ಆಗಿರೋ ಕಲರೇ ಬೇರೆ. ಸೊ ಅದಕ್ಕೆ ಇವಾಗ ಬಿಸಿಲಿಗೆ ಮುಖ ತೋರಿಸ್ತಾ ಇದೀನಿ ಅವಾಗ ಅವಾಗ, ಪ್ರಾಕ್ಟೀಸ್ ಆಗಲಿ ಅಂತ. ಇರೋದೇ ಕಲರ್ ಕಮ್ಮಿ, ಅದರಲ್ಲೂ ಹಂಗೆ ಆಗ್ಬಿಟ್ಟಿದ್ದೆ ಗೈಸ್. ನಾನು ಡಿಸೈಡ್ ಮಾಡಿದ್ದೀನಿ, ಇದು ಯಾವ ಸವಾಸನೂ ಬೇಡ, ಕೆಲಸನೂ ಬೇಡ. ಅಲ್ಲಿ ಮೂರೊತ್ತು ಊಟ ಕೊಡ್ತಾರೆ ಕಣವ ಚೆನ್ನಾಗಿ, ಮೂರೊತ್ತು ಊಟ ಕೊಡ್ತಾರೆ, ವೆಜ್ ಊಟ. ಅತ್ತಾಗ ಅಲ್ಲೇ ಹೋಗಿ ಸೇರ್ಕೊಬಿಡೋಣ ಅನಿಸ್ತು.
ನೀನು ಮೂರೊತ್ತು ಊಟ ಹಾಕ್ತಿಲ್ವಂತೆ, ಅಕ್ಕಿ ಅಲ್ಲಿ ಹೋದಳಂತೆ.
ಅಲ್ಲ ಕಣೆ, ಅಲ್ಲಿ ಏನ್ ಕೆಲಸ ಮಾಡ್ದಿರೋ ಊಟ ಕೊಡ್ತಾರೆ ಕಣೆ.
ಈಗ ಇಲ್ಲೇನು ನೀನೇನು ಮಾಡ್ತಾನೆ ಇರವ.
ಹಾ.
ನಿಂಗೆ ಚಿಕನು ಮಟನ್ ಎಲ್ಲ ಕೊಡ್ತಾರೆ.
ಹಾ, ಹಂಗಲ್ಲ ಕಡೆ, ನಿಸ್ವಾರ್ಥ ಸೇವೆ ಮಾಡ್ಕೊಂಡು ಇರೋದು.
ನೀನ್ ಏನ್ ಮಾಡ್ತಿದ್ಯಾ?
ಇಲ್ಲಿ ಕೆಲಸ ಮಾಡ್ತಿದ್ದೀನಿ ನಾನು. ಅಮ್ಮ, ನೀನ್ ಹೇಳವ, ನಾನು ಹೋಗ್ತೀನಿ.
ಏನ್ ನಾನು?
ಹಾ.
ಹಾ.
ನಿಜ ಕಣವ, ಸಂಧ್ಯಾನು ಎಲ್ಲು.
ಬರೀ ಡೋಂಗಿ ಡೋಂಗಿ ಮಾತು, ಬರೀ ಡೋಂಗಿ ಮಾತು, ಬರೀ ಡೋಂಗಿ.
ಬರೀ ಡೋಂಗಿ.
ಆಂಟಿ ಮನೇಲೇ ಇರಲ್ಲ ಅವಳು, ಅಲ್ಲಿ ಹೋದಳಂತೆ.
ನಾನು ಹೋಗ್ತೀನಿ, ನಿಜವಾಗ್ಲೂ ಹೋಗ್ತೀನಿ ಗೈಸ್.
ಹೋಗ, ನೋಡ್ತೀನಿ ಕಣೆ.
ನಮಸ್ಕಾರಂ, ನಮಸ್ಕಾರಂ.
ಹೋಗ್ದೆ ಹೋಗು ನಿಂಗೆ.
ಹಾ.
ಹೋಗ್ದೆ ಹೋಗು.
ನಮಸ್ಕಾರಂ ಮಣಿಯ ತಂಗಿ, ನಮಸ್ಕಾರಂ.
ಕಾರಂ.
ಅಮ್ಮ ಸರಿನಾ, ಇನ್ನೊಂದ್ ವಾರ ಐತೆ, ಕರ್ದವ್ರೆ, ಹೋಯ್ತೀವಿ ಮತ್ತೆ.
ನೀನಿದ್ರೆ ಮನೇಲಿ.
ಅಲ್ಲೇ ಇರ್ಬೇಕಾ?
ನೀನಿದ್ರೆ
ಅಲ್ಲೇ ಇರಕ್ಕೆ ತಾನೇ ಹೋಯ್ತಿರೋದು.
ನೀನಿಲ್ದೆ ಹೋದ್ರೆ ಮನೆಯೆಲ್ಲ.
20 ಲಕ್ಷ 30 ಲಕ್ಷ ಉಳಿ.
ಹಾ, ಯಾಕಮ್ಮ?
ಮದ್ವೆ ಮಾಡೋದ್ ತಪ್ಪಲ್ವಾ ನಿಂಗೆ?
ಅಯ್ಯಯ್ಯೋ.
5 ಲಕ್ಷ 50 ಲಕ್ಷ ಉಳಿತಂತೆ, 50 ಲಕ್ಷ ಉಳಿತಂತೆ.
50 ಲಕ್ಷ ಬೇಕಾ ಮದ್ವೆಗೆ?
ಚೋಟ್ರಿ ನಿಮ್ಮ ಅಪ್ಪ ಕೊಟ್ಟಾಗ ಕಾಸು.
ಗೈಸ್, ಏನಂತಂದ್ರೆ ನಮ್ಮ ಅಮ್ಮನೂ ಸನ್ಯಾಸಿ ಆಗೋಗು ಅಂತಂದ್ರು, ನನ್ನ ತಂಗಿನೂ ಸನ್ಯಾಸಿ ಆಗೋಗು ಅಂತಂದ್ಲು. ಎಷ್ಟ ಅಂತಂದ್ರೆ ಮದ್ವೆ ಆಗಕ್ಕೆ 50 ಲಕ್ಷ ಉಳಿತದಂತೆ ಗೈಸ್.
ಹೋಗ್ದೆ ಹೋದ್ರೆ ನೀನು.
50 ಲಕ್ಷ ಬೇಕೆ ನಮ್ ಮದ್ವೆ ಆಗಕ್ಕೆ? ತಾಳಿ ಕಟ್ರೆ ತಾನೇ ಮದ್ವೆ ಆಗೋದು ಅಷ್ಟೇ.
ಮದ್ವೆಗ್
ಹಾ.
ಗಂಡು ಹುಡುಕಿ ಹಾವು ಅಂತ ಅವೆಲ್ಲ ತಲೆ ತಿನ್ನೋ ಬದಲು.
ಹಾ, ಹಂಗ ಕರೆಕ್ಟ್ ತಾನೇ?
ನಾವೆಲ್ಲ ಕಟ್ಕೊಂಡ್ ಸಾಯ್ತಾವ.
ಗೈಸ್, ನಮ್ಮ ಅಮ್ಮವರೆಲ್ಲ ಮದ್ವೆ ಆಗಿ ಕಟ್ಕೊಂಡ್ ಸಾಯ್ತವ್ರಂತೆ. ಸನ್ಯಾಸಿ ಆಗಕ್ಕೆ ಪರ್ಮಿಷನ್ ಕೊಟ್ರು. ನಾನು ಇನ್ನು ಒಂದ್ ವಾರದಲ್ಲಿ ಹೋಗ್ತೀನಿ, ಸೇರ್ಕೋ ಅಂತ ಅಂದ್ರು ನಮ್ಮಮ್ಮ. ಏಯ್ ಕೆಂಚ, ಬಾರೋ, ನಿನ್ನೂ ಗುಡ್ಸೆಸ್ಬಿಡ್ತಾರ ನೋಡು. ಯಾ ಗೈಸ್, ಇವಾಗ ನಾನು ಅವ್ರಿಗೆ ಹೇಳ್ತೀನಿ ಕಾಲ್ ಮಾಡಿ, ಏನಂತ, ಸರ್ ನಾನು ಬರ್ತಾ ಇದ್ದೀನಿ ಇನ್ನೊಂದು ವಾರದಲ್ಲಿ ಅಂತ.
ಪಾತ್ರೆ ತೊಳ್ಬಿಟ್ಟು.
ಇವಳು ಮಾತ್ರ ನಾನು ಎಲ್ಲಿ ಸನ್ಯಾಸಿ ಆಗಕ್ ಹೋಯ್ತಾ ಇದ್ದೀನಿ ಅಂತಂದ್ರು ಪಾತ್ರೆ ತೊಳ್ಬಿಟ್ಟು ಹೋಗುವಂತೆ. ಏನಂತಂದ್ರೆ ಇವಾಗ ಕಾಲ್ ಮಾಡ್ತಿದ್ದೀನಿ ಅವ್ರಿಗೆ, ಸರ್ಗೆ ಬರ್ತೀನಿ ಸರ್ ಅಂತ.
ನೀನ್ ಅಲ್ಲೇ ಇರ್ಬೇಕು.
ಹ್ಞೂ ಕಣಿ, ಅಲ್ಲೇ ಸೇವ್ ಮಾಡ್ಕೊಂಡಿರ್ತೀನಿ ನಾನು.
ಮನೆಗೆ ಫೋನೇ ಮಾಡ್ಬಾರ್ದು.
ಮನೆಗೆ ಯಾಕೆ ಫೋನ್ ಮಾಡ್ತಾರೆ?
ನೀನ್ ಅಲ್ಲೇ ಇರ್ತೀಯಲ್ಲ.
ಫೋನ್ ಮಾಡ್ಬೋದು, ಆದ್ರೆ ಏನಂತಂದ್ರೆ ಅಲ್ಲೇ ಸೇವ್ ಮಾಡ್ಕೊಂಡು ಯಾವುದೇ ದುಡ್ಡಿನ ಹಿಂದೆ ಬೀಳದೆ, ಕೆಲಸದ ಪ್ರೆಷರ್ ಇಲ್ಲದೆ. ನೀನ್ ಯಾಕೆ ಅಮೃತಾಂಜನ್ ಹಾಕತ್ತಾ ಇದೀಯಾ ಗೊಣ್ಣೆ ಮೋದಿ? ಇವಾಗ ಸರ್ಗೆ ಕಾಲ್ ಮಾಡ್ತೀನಿ.
ತೋರ್ಸು.
ಹಲೋ.
ತೋರ್ಸು.
ಇಲ್ಲ, ಇದು ನಂಬರ್ ತಗೋತೀನಿ.
ಓಹ್, ಬರೀ ಡೌಗಳು, ಬರೀ ಡೌಗಳು.
ಏನ್ ಗೊತ್ತಾ ಗೈಸ್, ಸನ್ಯಾಸಿ ಆಗ್ತೀನಿ ಅಂತಂದ್ರೆ ಅಟ್ಲೀಸ್ಟ್ ಏನೇನೋ ಗೋಗರ್ದು ಕೊರ್ದು ಅಯ್ಯೋ ನನ್ನ ಮಗಳು ಸನ್ಯಾಸಿ ಆಗಕ್ ಹೋಯ್ತಾವಳೆ ಅಂತ ಚೆನ್ನಾಗಿ ಬೇಜಾರೇ ಮಾಡ್ಕೊತಾ ಇಲ್ಲ ಇಲ್ಲಿ. ಸುಮ್ಮನೆ ಏನ್ ಗೊತ್ತಾ, ಆಯ್ತು ಹೋಗ್ ಹೋಗ್ ಹೋಗಂತವ್ರೆ. ನಮ್ಮ ಮನೇಲಿ ನಂಗೆ ಪ್ರೀತಿನೇ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ನಾನು ಹೋದ್ರೆ ಸಾಕು ಅಂತ ಕಾಯ್ತವ್ರೆ ಅತ್ತಾಗೆ. ಮಾನ್ಯ, ನಾನು ತಮಾಷೆ ಮಾಡ್ತಾ ಇಲ್ಲ, ನಿಜವಾಗ್ಲೂ ಹೋಗ್ತಿದ್ದೀನಿ.
ನಾನೇನು ಹೋಗು ಅಂತ.
ನಿಂಗೇನ್ ಬೇಜಾರು ಐತಿಲ್ವೇನೇ?
ಎಂತಕ್ಕೆ ಬೇಜಾರು? ನೀನ್ ಇದ್ರೆ ಮನೆ ಗಲೀಜಾಗಿರಲ್ಲ.
ಗಲೀಜಾಗಿರಲ್ಲ. ನಾನೇ ಡಿಸಿಪ್ಲಿನ್ ಗೈಸ್ ನಮ್ಮ ಮನೇಲಿ.
ನೀನ್ ಬೆಡ್ ತೋರ್ಸವ, ನೀನ್ ತೋರ್ಸು.
ಇವಾಗ ನಾನು ಬೆಳಿಗ್ಗೆ ಎದ್ದಿರೋದು.
ಗೈಸ್, ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಇವಳಿದ್ದಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಮನೆ ಹೆಂಗ್ ಮಡಿಕತ್ತಾಳೆ ನೋಡಿ.
ಹಾ. ಏನ್ ಗೊತ್ತಾ ಗೈಸ್, ನಾನು ಕೆಲ್ಸದ ಪ್ರೆಷರಲ್ಲಿ ಎಲ್ಲ ಅನ್ಬಿಟ್ಟಿರ್ತೀನಿ, ಬಟ್ ಅಷ್ಟೇ ನೀಟಾಗಿ ಇಟ್ಕೋತೀನಿ ನಾನು.
ಹಂಗಾರೆ ನೀನೇ ಗುಡ್ಸ್ಬೇಕು ಯಾಕೆ?
ಗುಡ್ ಗಾಯ್ಸ್, ಏನಂದ್ರೆ ಸ್ವಲ್ಪ ಕೆಲಸ ಅಲ್ವಾ, ಅದಕ್ಕೆ ನಂಗೆ ಗೊತ್ತ.
ಏನು ಮಾಡಲ್ಲ, ಬರೀ ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಿಂಗೆ ಡೋಂಗಿ ಡೋಂಗಿ ಬಿಡ್ತಾಳೆ ನಿಂಗೆ.
ಡೋಂಗಿ ಬಿಡ್ತಾಳೆ ನಿಂಗೆ. ನಿಜ ಹೇಳ್ತೀನಿ ಕಣೆ, ಡೋಂಗಿ ಯಾಕೆ ಹೇಳಿ?
ಅವತ್ ವಿಡಿಯೋ ಮಾಡಕ್ಕೆ ಕಸ ಗುಡ್ಸಿ ಮನೆ ಒರ್ಸಿದ್ಯಾ ಅಷ್ಟೇ.
ಗೈಸ್, ಅವತ್ ಮನೆಲ್ಲ ಗಲೀಜಾಗಿತ್ತು, ಅದಕ್ಕೆ ಒರ್ಸಿದ್ದೆ, ಕ್ಲೀನ್ ಮಾಡಿದ್ದೆ, ಎಲ್ಲ ಮಾಡಿದ್ದೆ.
ಅಷ್ಟೇ. ಅದೊಂದೇ ನಮ್ಮ ಅವ್ವ ಬೈತು ಅಂತ ಹಂಗ್ ಮಾಡೋಳು.
ಫ್ರಿಜ್ಜಲ್ಲಿ ಏನದೇ? ಏನೂ ಇಲ್ಲ ಗೈಸ್.
ದುಡ್ಡು
ಇಲ್ಲಿ ನೋಡಿ, ಮಿಡಲ್ ಕ್ಲಾಸ್ ಮನೆ ಫ್ರಿಜ್ಜು, 2 ಲಕ್ಷದ ಫ್ರಿಜ್ಜ.
ಅದೇನೇನು
ಯವ್ವ, ಇದು ಆಯಿಲ್ ಅದು ಎಷ್ಟು ದಿನ ಆಯ್ತು ಕಾಣೆ. ಅಮ್ಮ, ಹಿಂಗೆಲ್ಲ ಇಟ್ಕೊಬಾರ್ದು ಕಣಮ್ಮ. ಏನು? ಹಾ, ಏನೇ ಸರಿಯಾಗಿ ಹೇಳಿ.
ಇಲ್ಲ ಇಲ್ಲ, ಅದು ಆಫ್ ಮಾಡ್ತೇನೆ.
ಹಾ ಹಾ ಅಮ್ಮ, ಗಂಜ್ಲನೇಕಮ್ಮ ಫ್ರಿಜ್ಜಲ್ಲಿ ಇಟ್ಟಿದ್ಯಾ?
ನೀನೇನು ಹಳ್ಳಿಗೆ ಹೋಗ್ತಾರೆ ಕಾಲ್ವಲ್ಲ ಅದಕ್ಕೆ.
ಗೈಸ್, ನಮ್ಮ ಅಮ್ಮ ಏನು ಗಂಜ್ಲನ ಫ್ರಿಜ್ಜಲ್ಲಿ ಇಟ್ಟದೆ ಯಪ್ಪೋ.
ಕೋಲ್ಡ್ ಆಗಿ ಕುಡಿಯುತ್ತೆ.
ಕೋಲ್ಡ್ ಕುಡಿಯಕ್ಕಲ್ಲ,
ಹಾ, ಎರ್ಚಕಂತೆ.
ಅಯ್ಯೋ, ಹೆಚ್ಚುಕೆ.
ಮನೇಲಿ ಮನೆ ಒರ್ಸಕ್ಕೆ ಎರ್ಚಕ್ಕೆ.
ಗೈಸ್, ಗಂಜಲ ಎಷ್ಟು ಶ್ರೇಷ್ಠ ನೋಡಿ. ನೆನ್ನೆ ತಾನೇ ಗಂಜ್ಲದ ವ್ಲಾಗ್ ಮಾಡಿದ್ದೆ ನಾನು ಸಂಧ್ಯನ್ ಜೊತೆ.
ಆದ್ರೆ ಇವಳು ಮಂಡ್ಯದವಳಂತೆ ಗೈಸ್.
ನೀನ್ ಏನ್ ನಿತ್ಯ ಬಸಾರಿ ಆಡ್ತಾ ಇದ್ಯಾ?
ನಾನು ನಿಜ ಕಣ, ಒಂದ್ ವಾರದಲ್ಲಿ ಹೋಯ್ತೀನಿ.
ಏ ಹೋಗು, ಸನ್ಯಾಸಿನಾರ ಆಗು, ವನ್ಯಾಸಿನಾರ ಆಗು.
1 ಇಯರ್ಸ್ ಏನಾದ್ರು ಆಗಂದ್ರೆ ಅವ್ರು ಹೇಳ್ಬೇಕು ನಾನು ಫೋನ್ ಮಾಡಿ ಅದಕ್ಕೆ.
ಹೋಗು ಸೇರ್ಕೋ.
ಹಾ, ಅಪ್ಪಾಜಿ ಕೇಳ್ತಾರೆ, ನಾನಂತೂ ಕೇಳಲ್ಲ. ಹ್ಞೂ ಕಣಮ್ಮ, ಅಲ್ಲಿ ಎಷ್ಟು ನೆಮ್ಮದಿ ಇರ್ತದೆ ಗೊತ್ತಾ ಜೀವನ. ನಮಸ್ಕಾರ ಅಂತಾರೆ ಗೊತ್ತಾ, ನಾನು ಅಷ್ಟೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ. ಸೇರ್ಕೊಬಿಡ್ಲಾ ಗೈಸ್? ನಾ 50 ಲಕ್ಷನಾ?
ಮದುವೆ ಮಾಡೋದೆಲ್ಲ ತಪ್ಪು.
ಹಾ.
ತಗೋ, ಉಯ್ಯೋ ಬಾಚ್ಕ. ಬರ್ಲಿ, ಉಯ್ಯೋ ಕಾಚಿಗೆ.
ಮಾನ್ಯ, ನಿಮ್ಮ ಅಕ್ಕ ಹೋಯ್ತಾಳ್ ಕಣೆ ಸನ್ಯಾಸಿ ಆಗಕ್ಕೆ. ಹಳೆ ಹಳೆ, ನಿಮ್ಮ ಅಕ್ಕ ಹೋಯ್ತಾಳೆ ಅಂತಳೆ ಓಳೆ. ಗಾಯ್ಸ್, ಅಮ್ಮ.
ಏನ್ ನಿತ್ಯ ನಿಂದು ರೋತ್ನೆ, ಹಾ?
ಅಳಮ್ಮ, ನಾನು ಹೋಯ್ತಿದ್ದೀನಿ ಅಂತ. ಗಾಯ್ಸ್, ಏನಂತಂದ್ರೆ ನನ್ನ ತಂಗಿನೂ ಹೋಗು ಅಂತಂದ್ಲು, ನನ್ನ ತಮ್ಮ ಹೊರಗಡೆ ಹೋಗೋನೆ, ನಮ್ಮ ಅಪ್ಪಾಚಿನೂ ಹೊರಗಡೆ ಹೋಗೈತೆ, ನಮ್ಮ ಅಮ್ಮನೂ ಹೋಗು ಅಂತ ಪರ್ಮಿಷನ್ ಕೊಟ್ರು. ಅವ್ರಿಗೆ 50 ಲಕ್ಷ ದುಡ್ಡು ಉಳಿತದಂತೆ. ಏ ಇದೆ ಆಯ್ತು. ಹೊಡಿತಾಳೆ ಇವಳು. ಗಾಯ್ಸ್, ಏನಂತಂದ್ರೆ
ಎಲ್ಲ ತುಣಿತಾವಳೆ.
ನಾನ್ ಸನ್ಯಾಸಿ ಆದ್ಮೇಲೆ ಎಲ್ಲ ಹೋಯ್ತೀನಿ, ಸುಮ್ಮನೆ ಇರು. ಯಾ ಗೈಸ್, ನಮ್ಮ ಅಮ್ಮನೂ ಹೋಗು ಅಂತಂದ್ರು, ನನ್ನ ತಂಗಿನೂ ಹೋಗು ಅಂತಂದ್ಲು, ಪರ್ಮಿಷನ್ ಸಿಕ್ಕಾಯ್ತು. ಇವಾಗ ನಾನು ಸನ್ಯಾಸಿ ಆಗಕ್ಕೆ
ಹೋಗಲ್ಲ ಅಂತ ಗೊತ್ತು.
ಹೋಗಲ್ಲ ಅಲ್ಲ, ನೋಡ್ಕೊ, ಇನ್ನೊಂದು ವಾರದಲ್ಲಿ ನಾನು ನಮಸ್ಕಾರ ಮಾಡ್ಕೊಂಡು ಜಪ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಟ್ನಲ್ಲಿ ಪರ್ಮಿಷನ್ ಸಿಕ್ಕಾಯ್ತು ಅವ್ರಿಗೆ. ನಾನು ಸನ್ಯಾಸಿ ಅಂದರೆ ದುಡ್ಡು ಉಳಿತದಂತೆ, ಮದುವೆ ದುಡ್ಡೆಲ್ಲ ಉಳಿತದಂತೆ, 50 ಲಕ್ಷ ಎಲ್ಲ ಉಳಿತದಂತೆ. ಸೊ ಯಾ, ಏನಂದ್ರು? ಏನಮ್ಮ? ಹ್ಞೂ, ಗಂಡು ಹುಡ್ಕೋದು ಉಳಿತದಂತೆ, ಏನೇನೋ ಉಳಿತದಂತೆ, ಜಾಸ್ತಿ ದುಡ್ಡೇ ಉಳಿತದಂತೆ ಗೈಸ್. ಒಟ್ಟಿನಲ್ಲಿ ಮದುವೆಗೆ, ಒಡವೆಗೆ ಎಲ್ಲ ಬೇಕಲ್ಲ, ಅದಕ್ಕೆಲ್ಲ ಅದೆಲ್ಲ ಉಳಿತದೆ, ಹೋಗು ಅಂತಂದ್ರು. ಸೊ ಯಾ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Next vlog.
ಯಾಕೆ ಸಬ್ಸ್ಕ್ರೈಬ್ ಮಾಡೋಣ ಅನ್ಬೇಕು?
ಆ ಏನಮ್ಮ?
ಸನ್ಯಾಸಿ ಆಗೋಳ್ಗೆ ಸರ್ಪ್ರೈಸ್ ಯಾವ್ದದು?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಯಾಕೆ ಆಗ್ಬೇಕು?
ಸನ್ಯಾಸಿ ಆಗೋಳಗ್ ಸಬ್ಸ್ಕ್ರೈಬ್ ಯಾಕೆ ಮಾಡ್ಬೇಕಂತೆ ಗಾಯ್ಸ್. ಸನ್ಯಾಸಿ ಆಗು ವ್ಲಾಗ್ ಮಾಡ್ತೀನಿ, ಸನ್ಯಾಸಿ ಇದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಕಣವ.
ಸ್ನಾನ ಮಾಡಂಗಿದ್ಯಾ? ಯಾಕೆ ಮಕ್ಕಂಗೆಲ್ಲ ಉಗಿಸ್ಕತಿಯ ಬರ್ಬೇಕು ಯಾಕೆ ಮಕ್ಕೆ?
ಗಾಯ್ಸ್, ನಮ್ಮ ಅಪ್ಪ ಬಂದ್ರೆ ಬೈತದೆ, ಆಯ್ತಾ? ಈ ವ್ಲಾಗ್ನ
ಓಡಾಡ್ತೀರ, ಒರ್ಸ್ತೀನಿ ನಿನ್ನ.
ಯಾ, ಆಯ್ತಿರೆ, ಆಯ್ತಾ? ಓಕೆ ಗೈಸ್, ಇವರೆಲ್ಲ ಬೈತವ್ರೆ. ನೆಕ್ಸ್ಟ್ ವಿಡಿಯೋ ಸಖತ್ತಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching, guys. Subscribe ಮಾಡಿ ಗಾಯ್ಸ್. ಬಾಯ್ ಬಾಯ್.